ಕರ್ನಾಟಕದಲ್ಲಿ ಭುಗಿಲೆದ್ದ ನೇಹಾ ಹತ್ಯೆಯ ಆಕ್ರೋಶ, ಪ್ರಕರಣದ ತನಿಖೆ ಸಿಐಡಿ ಹೆಗಲಿಗೆ. ಶಿವಮೊಗ್ಗದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ.
ನೋಡಿ, ಅವರೇ ತಪ್ಪು ಮಾಡಿದರೆ, ಅವರೇ ಲವ್ ಮಾಡಿದಾರೋ ಇಲ್ಲೋ ಅಂತಕ್ಕಂಥದ್ದು ಸ್ಮಾಲ್ ಒಂದು ಇನ್ಫಾರ್ಮೇಷನ್ ಅವ್ರಿಗೆ ಬಂದಿರುತ್ತೆ. ಅದನ್ನು ಅವ್ರು ಏನಾದರೂ ಹೇಳಿರಬೇಕು. ಇನ್ನೂ ತನಿಖೆ.
ನೇಹಾ ಕೊಲೆಯಲ್ಲೂ ನಾಯಕರ ತರಲೆ ಹೇಳಿಕೆ. ನೇಹಾ ಹಾಗೂ ಫಯಾಜ್ ಪ್ರೀತಿ ಮಾಡ್ತಾ ಇದ್ರು, ಸಚಿವ ತಿಮ್ಮಾಪುರ ಹೇಳಿಕೆ. ಗೃಹ ಸಚಿವರ ಹೇಳಿಕೆಗೂ ಸಮರ್ಥನೆ.
ಪ್ರಧಾನಿಗಳು ಏನು ಮಾತಾಡಿದಾರಲ್ಲ, ನಿಜವಾಗ್ಲೂ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದರೆ ಬರೀ ಹಿಂದೂಗಳ ಮಂಗಲಸೂತ್ರ ಅಲ್ಲ, ಎಲ್ಲ ಧರ್ಮದವರು ತಾಯಂದ್ರು ಕೂಡ ತಮ್ಮ ಗಂಡಂದ್ರನ್ನ ತಮ್ಮ ಮಕ್ಕಳನ್ನ ಕಳ್ಕೊಳ್ತಾರೆ. ಯಾಕೆ ಅಂತಂದ್ರೆ ಇವರು ದೇಶದಲ್ಲಿ ಬರೀ ಕೋಮು ಗಲಭೆ, ದೊಂಬಿ, ಗಲಾಟೆ ಇದನ್ನ ಇದು ಮಾಡಿ ಅವ್ರ ಮಕ್ಕಳು ಸಾಯೋ ಹಂಗೆ ಮಾಡ್ತಾರೆ.
ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಎಲ್ಲ ಧರ್ಮದವರಿಗೂ ಕಷ್ಟ, ಮಹಿಳೆಯರು ಮಕ್ಕಳನ್ನ ಕಳೆದುಕೊಳ್ತಾರೆ. ಮೋದಿ ಟೀಕಿಸುವ ಭರದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ವಾಗ್ದಾಳಿ. ಲೋಕಾಖಾಡದಿಂದ ಹಿಂದೆ ಸರಿದ ದಿಂಗಾಲೇಶ್ವರ ಶ್ರೀ, ಧಾರವಾಡದಿಂದ ಸಲ್ಲಿಸಿದ ನಾಮಪತ್ರ ವಾಪಸ್. ಪ್ರಹ್ಲಾದ್ ಜೋಶಿಗೆ ಬಿಗ್ ರಿಲೀಫ್ ಕೊಟ್ರ ಸ್ವಾಮೀಜಿ. ಲೋಕ ಸಂಗ್ರಾಮದಲ್ಲಿ ಅಬ್ಬರದ ಪ್ರಚಾರ, ಬಿಜೆಪಿ ಪರ ಅಣ್ಣಾಮಲೈ ಭರ್ಜರಿ ಮತಬೇಟೆ. ಬೆಂಗಳೂರು ಉತ್ತರ ದಕ್ಷಿಣ ಕೇಂದ್ರದಲ್ಲಿ ರೋಡ್ ಶೋ. ನೇಹಾ ಹತ್ಯೆಯನ್ನ ಖಂಡಿಸಿ ಇವತ್ತು ಕೂಡ ರಾಜ್ಯಾದ್ಯಂತ ಪ್ರತಿಭಟನೆ ಕಾಣೋಕೆ ಸಿಗ್ತಾ ಇದೆ. ವಿವಿಧ ಸಂಘಟನೆಗಳು, ಬಿಜೆಪಿ ಪಕ್ಷ ಸೇರಿದಂತೆ ಅನೇಕ ಸಂಘಟನೆಗಳು, ಅದರಲ್ಲೂ ಇನ್ಫ್ಯಾಕ್ಟ್ ಹುಬ್ಬಳ್ಳಿಯಲ್ಲಿ, ಹುಬ್ಬಳ್ಳಿ ಧಾರವಾಡದಲ್ಲಿ ಅಂಜುಮನ್ ಸಂಸ್ಥೆಯಿಂದ ಕೂಡ ಇವತ್ತು ಪ್ರತಿಭಟನೆಯನ್ನ ನಡೆಸಲಾಗಿದೆ. ಹುಬ್ಬಳ್ಳಿ, ಧಾರವಾಡ, ಮೈಸೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನೇಹಾ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಬಳ್ಳಾರಿ, ವಿಜಯನಗರ ಸೇರಿದಂತೆ ಹಲವೆಡೆ ಭಾರಿ ಪ್ರಮಾಣದಲ್ಲಿ ಜನ ಜಮಾವಣೆಗೊಂಡು ಪ್ರತಿಭಟನೆಯನ್ನ ಮುಂದುವರೆಸಿದ್ದಾರೆ. ಇವತ್ತು ಅರ್ಧ ದಿನಗಳ ಕಾಲ ಬಂದ್ಗೆ ಕರೆ ನೀಡಿತ್ತು ಅಂಜುಮನ್ ಸಂಸ್ಥೆ. ಧಾರವಾಡದಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡುವ ಮೂಲಕ ಅಂಜುಮನ್ ಸಂಸ್ಥೆ ಕರೆ ನೀಡಿದ್ದ ಈ ಒಂದು ಬಂದ್ಗೂ ಕೂಡ ಬೆಂಬಲವನ್ನ ಸೂಚಿಸಿದ್ದಾರೆ ಧಾರವಾಡ ಭಾಗದ ವ್ಯಾಪಾರಿಗಳು. ಮೂರು ದೃಶ್ಯವನ್ನ ಏಕಕಾಲದಲ್ಲಿ ಗಮನಿಸ್ತಾ ಇದ್ರಿ. ಒಂದ್ ಕಡೆ ಹುಬ್ಬಳ್ಳಿಯಲ್ಲಿ ಆರೋಪಿ ಫಯಾಜ್ ಭಾವಚಿತ್ರಕ್ಕೆ ಚಪ್ಪಲಿ ಏಟನ್ನ ಕೊಡುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಮಹಿಳೆಯರು. ಮತ್ತೊಂದ್ ಕಡೆ ವಿಜಯನಗರದಲ್ಲಿ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ರೋಡ್ ಮಾರ್ಚ್ ನಡೆಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಟೈರ್ಗಳಿಗೆ ಬೆಂಕಿ ಹಚ್ಚಿ ರ್ಯಾಲಿಯನ್ನ ನಡೆಸಿ ಪ್ರತಿಭಟನಾ ಮೆರವಣಿಗೆಗಳನ್ನ ನಡೆಸಿ ತಮ್ಮ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಆ ಮೂಲಕ ನೇಹಾ ಹತ್ಯೆಯನ್ನ ಖಂಡಿಸುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ. ನಾಲ್ಕು ದೃಶ್ಯ, ಒಂದು ಕಡೆ ಹುಬ್ಬಳ್ಳಿ, ಮತ್ತೊಂದು ಕಡೆ ಬಳ್ಳಾರಿ, ವಿಜಯನಗರ, ಕಲಬುರಗಿ ನಾಲ್ಕು ಜಿಲ್ಲೆಗಳಲ್ಲಿ ನಡೆದಿರುವ ಪ್ರತಿಭಟನೆಯ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ರಾಜ್ಯಾದ್ಯಂತ ಯಾವ ರೀತಿ ಇದೆ ಪ್ರತಿಭಟನೆಯ ಕಿಚ್ಚು? ಎಂಟು ದೃಶ್ಯಗಳು ಏಕಕಾಲದಲ್ಲಿ republic kannada ಮೂಲಕ ಗಮನಿಸ್ತಾ ಇದ್ದೀರಿ. ಬೆಳಗಾವಿಯಲ್ಲಿ ನೇಹಾ ಹತ್ಯೆಯಾದ ದಿನದಿಂದಲೂ ಕೂಡ ಪ್ರತಿಭಟನೆಗಳು ನಿರಂತರವಾಗಿ ನಡೀತಾ ಇದೆ. ಇವತ್ತು ಕೂಡ ಬೇರೆ ಬೇರೆ ಮಹಿಳಾ ಸಂಘಟನೆಗಳ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಇನ್ನು ಧಾರವಾಡದಲ್ಲಿ ನಾನಾಗ್ಲೇ ಹೇಳ್ತಾ ಇದ್ದ ಹಾಗೆ ಅಂಜುಮನ್ ಸಂಸ್ಥೆ ಕರೆ ನೀಡಿದ್ದ ಬಂದ್ ಬಂದ್ಗೆ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಧಾರವಾಡ ಭಾಗದ ವ್ಯಾಪಾರಿಗಳು ಸ್ವಯಂ ಪ್ರೇರಿತರಾಗಿ ಅಂಗಡಿಗಳನ್ನ ಮುಚ್ಚಿ ಬಂದ್ಗೆ ಸಹಕರಿಸಿದ್ದಾರೆ. ಮತ್ತೊಂದು ಕಡೆ ಹುಬ್ಬಳ್ಳಿಯಲ್ಲಿ ಬಿಜೆಪಿ ಮುಖಂಡರು ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹಾಗೆ ಕಲಬುರಗಿಯಲ್ಲಿ ಯತ್ನಾಳ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ವಿವಿಧ ಮಠಗಳ ಮಠಾಧೀಶರು, ಪೀಠಾಧಿಪತಿಗಳು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಹಾಗೆ ಉಡುಪಿ, ಚಿಕ್ಕಮಗಳೂರು ಭಾಗದಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಬಹುಶಃ ರಾಘವೇಂದ್ರ ಅವರು ಉಡುಪಿಯಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಮೈಸೂರು, ರಾಮನಗರ, ಶಿವಮೊಗ್ಗದಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ.
ಒಂದ್ ನಿಮಿಷ. ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಿ ಸೋಮಶೇಖರ ರೆಡ್ಡಿ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ನಮ್ಮ ಇಬ್ಬರು ಪ್ರತಿನಿಧಿಗಳು ಏಕಕಾಲದಲ್ಲಿ ಲೈವ್ ಕನೆಕ್ಟೆಡ್ ಇದ್ದಾರೆ. ಆಯಾ ಭಾಗದ ಪ್ರತಿಭಟನೆಯ ಬಿಸಿ ಯಾವ ರೀತಿ ಇದೆ ವಿವರಿಸ್ತಾ ಹೋಗ್ತಾರೆ. ಕಲಬುರಗಿಯಿಂದ ಓಂ ಪ್ರಕಾಶ್, ಹುಬ್ಬಳ್ಳಿಯಿಂದ ಪ್ರಕಾಶ್ ನೇರ ಸಂಪರ್ಕದಲ್ಲಿ. ಮೊದಲದಾಗಿ ಓಂ ಪ್ರಕಾಶ್, ಗಮನಿಸ್ತಾ ಇದ್ವಿ ದೃಶ್ಯದಲ್ಲಿ ರಸ್ತೆ ತಡೆ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವ ಘಟನೆ. ಸದ್ಯಕ್ಕೆ ಪ್ರತಿಭಟನೆ ಯಾವ ಸ್ವರೂಪವನ್ನ ಪಡ್ಕೊಳ್ತಾ ಇದೆ, ಏನ್ ಆಗ್ರಹಿಸುತ್ತಿದ್ದಾರೆ ಪ್ರತಿಭಟನಾಕಾರರು?
ಸ್ಮಿತಾ, ಏನು ಹುಬ್ಬಳ್ಳಿಯ ನೇಹಾ ಹತ್ಯೆಯನ್ನ ಖಂಡಿಸಿ ಇವತ್ತು ಆ, ರಾಜ್ಯಾದ್ಯಂತ ಬಿಜೆಪಿ ಏನು ಪ್ರತಿಭಟನೆಗೆ ಕರೆ ನೀಡಿತು. ಅದರಂತೆ ಕಲಬುರಗಿಯಲ್ಲಿ ಶಾಸಕರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಕಲಬುರಗಿಯಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಬಿಜೆಪಿ ನಡೆಸಿರುವಂಥದ್ದು. ಕಲಬುರಗಿಯ ಎಸ್ ವಿ ಪಿ ವೃತ್ತದಲ್ಲಿ ಏನು ಟೈರ್ಗೆ ಬೆಂಕಿ ಹಚ್ಚಿ ಎಲ್ಲ ಶಾಸಕರು, ವಿವಿಧ ಮಠಾಧೀಶರು, ಮಹಿಳೆಯರು, ಸಾಕಷ್ಟು ಜನ, ಆ ಸಾವಿರಾರು ಜನ ಏನು ಆ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಏನು ಕಾಂಗ್ರೆಸ್ನ ಶಾಸಕರಾದಂಥ ಕಾಂಗ್ರೆಸ್ ನಾಯಕರ ವಿರುದ್ಧ ಬಹಳ ಕಿಡಿಕಾರಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ C M Siddaramaiah, ಡಿ ಕೆ ಶಿವಕುಮಾರ್ ಜೊತೆಗೆ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರ ವಿರುದ್ಧ ಕೂಡ ಕಿಡಿಕಾಡಿರುವಂಥದ್ದು. ಯಾಕಂತಂದ್ರೆ ಈ ನೇಹಾ ಹತ್ಯೆ ಪ್ರಕರಣವನ್ನ ಆ ಕಾಂಗ್ರೆಸ್ ಆ ಪ್ರೀತಿ ಪ್ರೇಮದ ಕಥೆಯನ್ನ ಕಟ್ತಾ ಇರುವಂಥದ್ದು. ಆದ್ರೆ ಲವ್ ಜಿಹಾದ್ಗೆ ಯುವತಿ ನೇಹಾ ಬಲೆಯಾಗಿರುವಂಥದ್ದು. ಆದ್ರೆ ಅದು ಯಾವುದ್ರ ಬಗ್ಗೆ ಕೂಡ ಕಾಂಗ್ರೆಸ್ ಮಾತಾಡ್ತಾ ಇಲ್ಲ. ಕೇವಲ ಅವರಿಬ್ಬರ ಮಧ್ಯೆ ಲವ್ ಇದೆ ಅನ್ನುವಂಥ ಕಥೆಯನ್ನ ಕಟ್ಟಿ ಏನು ಹಿಂದೂಗಳ ರಕ್ಷಣೆಗೆ ನಿಲ್ತಾ ಇಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಆಕ್ರೋಶವನ್ನ ಕೂಡ ಹೊರ ಹಾಕಿರುವಂಥದ್ದು. ಅದರಂತೆ ಏನು ಇಡೀ ಪ್ರಕರಣ ಏನು ಸಿ ಬಿ ಐಗೆ ನೀಡಬೇಕು ಅನ್ನುವಂಥ ಬೇಡಿಕೆ ಕುಟುಂಬಸ್ಥರದಿದೆ. ಅದರಂತೆ ರಾಜ್ಯ ಸರ್ಕಾರ ಕೂಡ ಈ ಪ್ರಕರಣವನ್ನ ಸಿ ಬಿ ಐಗೆ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹ ಮಾಡಿರುವಂಥದ್ದು. ಎಸ್ ವಿ ಪಿ ವೃತ್ತದಿಂದ ಈ ಪ್ರತಿಭಟನಾ ರ್ಯಾಲಿ ಆರಂಭ ಮಾಡಿ ನೇರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕೂಡ ಈ ಒಂದು ಪ್ರತಿಭಟನಾ ರ್ಯಾಲಿ ಆಗಮಿಸಿರುವಂಥದ್ದು. ಅಂದ್ರೆ ಪ್ರತಿಭಟನಾಕಾರರು, ಬಿಜೆಪಿಯ ನಿಯೋಗ ಮತ್ತೆ ವಿವಿಧ ಮಠಾಧೀಶರು, ಮಹಿಳೆಯರಿಗೆ ಕೇವಲ ಒಂದು ಸ್ಥಳದಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡೋದಕ್ಕೆ ಸೂಚನೆಯನ್ನು ನೀಡಿದ್ರು. ಆದರೆ ಅವರು ಜಿಲ್ಲಾಧಿಕಾರಿ ಕಚೇರಿವರೆಗೂ ತೆರಳಿ ಪ್ರತಿ ಪ್ರತಿಭಟನೆಯ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಆಗ ಏನು ಪೊಲೀಸರು ಅವರನ್ನ ಬಿಡದೇ ಇರುವಂತಹ ಸಂದರ್ಭದಲ್ಲಿ ಪೊಲೀಸರು.
ರೈಟ್ ರೈಟ್ ಸಂಪರ್ಕದಲ್ಲಿರಿ ಓಂ ಪ್ರಕಾಶ್. ಹುಬ್ಬಳ್ಳಿಯಲ್ಲಿ ಯಾವ ರೀತಿ ಇದೆ ಪ್ರತಿಭಟನೆ, ಇದೆಲ್ಲದರ ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಪ್ರಕಾಶ್ ನೇರ ಸಂಪರ್ಕದಲ್ಲಿ. ಈಗಷ್ಟೇ ರಾಜ್ಯ ಸರ್ಕಾರ ಕೂಡ ನಿರ್ಧಾರವನ್ನ ಕೈಗೊಂಡಿದೆ ಸಿಐಡಿ ತನಿಖೆಗೆ ವಹಿಸ್ಲಿಕ್ಕೆ, ಆದ್ರೂ ಕೂಡ ಪ್ರತಿಭಟನೆಗಳು ನಡೀತಾ ಇರೋದು. ಪ್ರಕಾಶ್, ಏನ್ ಹೇಳ್ತಾರೆ ಪ್ರತಿಭಟನಾಕಾರರು, ಯಾವ ರೀತಿಯಲ್ಲಿ ತನಿಖೆ ಆಗ್ಬೇಕು ಅನ್ನೋ ಆಗ್ರಹ ಅವರಿಂದ ಕೇಳೋಕ್ ಸಿಗ್ತಾ ಇದೆ?
ಎಸ್ ಸ್ಮಿತಾ, ಏನಂದ್ರೆ ನೇಹಾ ಹತ್ಯೆಗೆ ಕೇವಲ ಹುಬ್ಬಳ್ಳಿ ಅಷ್ಟೇ ಅಲ್ಲದೆ ಇಡೀ ರಾಜ್ಯದಾದ್ಯಂತ ಸಾಕಷ್ಟು ವ್ಯಾಪಕವಾದಂಥ ಒಂದು ಖಂಡನೆ ವ್ಯಕ್ತವಾಗ್ತಾ ಇದೆ. ಈ ದುರ್ಘಟನೆ ನಡೆದ ದಿನದಿಂದಲೂ ಸಹಿತ ಈವರೆಗೂ ಸಾಕಷ್ಟು ಒಂದು ಉಗ್ರವಾದಂಥ ಹೋರಾಟಗಳು, ಪ್ರತಿಭಟನೆಗಳು ವಿದ್ಯಾರ್ಥಿ ಸಂಘಟನೆಗಳಿಂದ ಇರ್ಬೋದು, ಹಿಂದೂ ಪರ ಸಂಘಟನೆಗಳಿರ್ಬೋದು ಇರ್ಬೋದು, ಅದೇ ರೀತಿ ಸಾಕಷ್ಟು ಪ್ರಮುಖ ಮುಖಂಡರುಗಳಿಂದ, ಮಠಾಧೀಶರಿಂದ ಸಾಕಷ್ಟು ಒಂದು ಆಕ್ರೋಶ, ಅಸಮಾಧಾನ ವ್ಯಕ್ತವಾಗಿತ್ತು. ಇವತ್ತು ಕೂಡ ಬೆಳಗ್ಗೆಯಿಂದ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ಜೊತೆಗೆ ಬಿ ಜೆ ಪಿ ಕಾರ್ಯಕರ್ತರು, ವಿದ್ಯಾರ್ಥಿ ಸಂಘಟನೆಯ ಕಾರ್ಯಕರ್ತರು, ಅದೇ ರೀತಿ ಪ್ರತಿಯೊಬ್ಬರಿಂದ ಒಂದು ಸಾಕಷ್ಟು ಒಂದು ನೂರಾರು ಸಂಖ್ಯೆಯ ವಿದ್ಯಾರ್ಥಿಗಳಿಂದ ಹಿಡಿದು ಸಂಘಟನೆಗಳಿಂದ ಹಿಡಿದು ಸಾಕಷ್ಟು ಉಗ್ರವಾದಂಥ ಹೋರಾಟ ಕೂಡ ನಡೀತು. ನಗರದ ಬಹುತೇಕ ಭಾಗಗಳಲ್ಲಿ ರಸ್ತೆಯನ್ನು ತಡೆದು ಟೈರ್ ಟೈರ್ಗೆ ಬೆಂಕಿ ಹಚ್ಚುವ ಮೂಲಕ, ಅದೇ ರೀತಿ ಆರೋಪಿ ಫಯಾಜ್ನ ಫೋಟೋವನ್ನು ಸುಟ್ಟು ಹಾಕುವ ಮೂಲಕ ಸರ್ಕಾರದ ವಿರುದ್ಧ, ಸರ್ಕಾರದ ಒಂದು ತುಷ್ಟೀಕರಣ ನೀತಿಯನ್ನು ಖಂಡಿಸಿ ಸಾಕಷ್ಟು ಪ್ರತಿಭಟನೆಗಳು ನಡೀತಾ ಇರತಕ್ಕಂಥದ್ದು. ಒಂದು ಕಡೆ ಫಯಾಜ್ ಅಂದರೆ ಆರೋಪಿ ಏನಿದ್ದಾನೆ, ಈ ಫಯಾಜ್ಗೆ ಕಠಿಣವಾದಂಥ ಒಂದು ಶಿಕ್ಷೆಯನ್ನು ವಿಧಿಸಬೇಕು, ಈ ಕುರಿತಂತೆ ಸಮಗ್ರವಾದಂಥ ತನಿಖೆ ಆಗಬೇಕು ಅಂತಕ್ಕಂಥ ಕೆಲವೊಂದಿಷ್ಟು ಆಗ್ರಹಗಳನ್ನು ಮುಂದಿಡುವ ಮೂಲಕ ಸಾಕಷ್ಟು ಒಂದು ಆಕ್ರೋಶವನ್ನು ಹೊರಹಾಕಿದ್ರು. ಜೊತೆಗೆ ಯಾವುದೇ ರೀತಿಯಾದಂತಹ ಅಂದರೆ ಫಯಾಜ್ಗೆ ಯಾವುದೇ ರೀತಿಯಾದಂಥ ಅವನ ಪರ ನಿಲ್ಬಾರ್ದು, ಮುಸ್ಲಿಂ ಸಮುದಾಯ ಇರ್ಬೋದು, ವಕೀಲರಿರ್ಬೋದು, ಅವನ ಪರವಾಗಿ ವಾದವನ್ನು ಮಾಡುವುದರ ಜೊತೆಗೆ ಯಾವುದೇ ಪರವಾಗಿ ಅವನ ನಿಲ್ಲದೆ ಅವನಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸುವಂಥ ನಿಟ್ಟಿನಲ್ಲಿ ಖಂಡಿಸಬೇಕು ಅಂತಕ್ಕಂಥ ಆಗ್ರಹಗಳು ಕೂಡ ಕೇಳಿ ಬಂದಿರತಕ್ಕಂಥದ್ದು ಸ್ಮಿತಾ.
ರೈಟ್ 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 ಧನ್ಯವಾದ ಓಂ ಪ್ರಕಾಶ್ ಹಾಗೆ ಪ್ರಕಾಶ್ ಇಬ್ಬರಿಗೂ ಕೂಡ ಮಾಹಿತಿಗಾಗಿ. ಇನ್ನು ಪ್ರತಿಭಟನೆಗಳು ಈಗಲೂ ಕೂಡ ರಾಜ್ಯದ ಉದ್ದಗಲಕ್ಕೂ ಕೂಡ ಮುಂದುವರೆದಿದೆ. ದೃಶ್ಯದಲ್ಲಿ ಅದನ್ನ ಗಮನಿಸ್ತಾ ಇದ್ದೀರಿ ಕೂಡ.